ಅಂದಾಗ ನಡೆಯುವುದು ಅಣ್ಣ ತಮ್ಮಂದಿರ ಮಧ್ಯೆ ಕುರುಕ್ಷೇತ್ರ.
ಬೆಳಿಗ್ಗೆ ಎದ್ದ ಅಕ್ಷಣ ದೇವರಿಂದ ಭಕ್ತಿಯಿಂದ ಬೇಡ್ಕೊಳ್ತಾ ಇದೆಯಲ್ಲ, ಏನಂತ ಬೇಡ್ಕೊಂಡೆ?
ಏನಂತ ಬೇಡ್ಕೊಂಡೆ ಹೇಳಲೇಬೇಕಾ?
ನಾ ಹೇಳ್ತೀನಿ ಹೇಳ. ಏನು ಪತಿ ಪರಮೇಶ್ವರನಂತ ಪುಣ್ಯಾತ್ಮ ಪತಿ ಸಿಗ್ಲಿ ಅಂತ ಬೇಡ್ಕೊಳ್ತೆ. ಮತ್ತೆ
ಸೀತಾ, ಇಂದು ನೀನು ನಾಯಿ ಮುಟ್ಟಿದ ಮಡಕೆ.
ನನ್ನ ಅಣ್ಣಂದ್ರ ಮರ್ಯಾದೆ ತೆಗೆಯೋದಕ್ಕಂತ ವಿಷ ಕುಡ್ದು ಪ್ರಾಣ ಬಿಡೋದೇ ವಾಸಿ, ಪ್ರಾಣ ಬಿಡೋದೇ.
ಇಂದು ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ದೇವರ ಬದಲು ಪ್ರೇಮ ದೇವತೆಯನ್ನು ಕಂಡೆ. ಅವಳೇ ನಿನ್ನ ಅತ್ತಿಗೆ ಅಂತ ತೀರ್ಮಾನ ಮಾಡಿದೆ.
ಮಾಡಿದ್ರು ಹೆಂಗ್ ಮಾಡಿದ್ರು ಅನ್ನೋದು ಹೇಳ್ತೀರೇನ್ರಿ? ಎಲ್ ಮಾಡಿದ್ರು?
ಬಂದ ನೋಡ್ರಿ.
ಹೆಂಗ ಮಾಡಿದ್ರು, ಎಲ್ಲ ಮಾಡಿದ್ರು, ಏಟೊತ್ನಾಗ ಮಾಡಿದ್ರು, ಏಟೊತ್ತು ಸಮಯ ತಗೊಂಡ್ರು?
ಹಾ, ಎಷ್ಟೊತ್ನಾಗ ಮಾಡಿದ್ರು ಅಂತ ಹೇಳ್ತೀರಾ? ಅದು ನಮಗ್ ಬೇಕ್ರಿ ಬರ್ಕೊಳಕ, ನಾವ್ ಮಾಸ್ತರ್ ಅದೀವ್ರಿ.
ಮುಖ ಕಿತ್ತು. ನನ್ನ ಸೋದರ ಮಾವ ಬಂಗಾರಪ್ಪಂದ ಮಿಸ್ ಕಾಡ್ತ್ರಿ.
ಮಾವ ಅಂದೇನ? ಮಲಗೋಪ ಮಾವಿನ ಹಣ್ಣು ತಿಂದಂಗ ಆತ್ ನೋಡ.
ಕೋಟಿ ಕೋಟಿ ಬಿಸಾಕಿದರೆ ಸಾಕು, ಮತ್ತೆ ನಿನ್ನ ಕಾಲ ಬಳಿಯಲ್ಲಿ ಬಂದು ಬೀಳುವುದು ಆ ನಿನ್ನ ಪೊಲೀಸ್ ನೌಕರಿ.
ಬೇಡ ರಾಜ್, ಬೇಡ.
ಹಾ.
ನಿಮ್ಮಂತ ಗಣ್ಯ ಸಾಹಸ ವ್ಯಕ್ತಿಗಳ ಸಹವಾಸ ನನಗಿರುವಾಗ ಆ ಜುಜುಬಿ
ಹ.
ಎಂತ ಮಾತು ಹೇಳ್ತಾ ನೋಡಿ, ಈ ಹುಳಿ ತಿನ್ ಜೀವಾಕ್ ಸನ್ಯಾಸಿ ಮಠಕ್ ಸೇರಾಕರು.
ಮತ್ತೇನ್ ಮಾಡುವನಂತಿಲೆ?
ಆಕಿ ಕಾಲನ್ ಮಣ್ಣ ತರ ನಡೆ.
ಆಕಿ ಕಾಲನ್ ಮಣ್ಣು ತಗೊಂಡು ಏನ್ ಮಾಡ್ತಿಲೆ?